ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು, ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇತ್ತೀಚೆಗೆ ನಡೀತಾ ಇರತಕ್ಕಂಥ ಏನು ನಮ್ಮ ಪಟ್ಟಣದಲ್ಲಿ ಅವರೆಕಾಯಿ ವಹಿವಾಟು ವಿಚಾರದಲ್ಲಿ ಕನ್ನಡ ಪರ ಸಂಘಟನೆಗಳು, ಇತರೆ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಅಲ್ಲಿ ನಡೀತಾ ಇರತಕ್ಕಂಥ ಅವರೆಕಾಯಿ ವಹಿವಾಟಿನಿಂದ ಸುಮಾರು ಸಾರ್ವಜನಿಕರಿಗೆ ಮತ್ತು ಪಾದಾಚಾರಿಗಳು ನಡಿ ನಡೆದಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಮಾರ್ಗ ಸಂಪೂರ್ಣವಾಗಿ ಅದು ದಲ್ಲಾಳಿಗಳ ಪಾಲಾಗಿ ಆ ಒಂದು ಸ್ಥಳವನ್ನು ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಸುಮಾರು ಸಾರ್ವಜನಿಕರಿಗೆ ವಾಹನಗಳ ಓಡಾಟಕ್ಕೆ ತೊಂದರೆ ಆಗ್ತಾ ಇರೋ ವಿಚಾರ ಸರ್ಕಾರದ ಒಂದು ಗಮನವನ್ನು ಸೆಳೆಯುವಂಥ ಕೆಲಸ ಹೋರಾಟಗಾರರು ಎಲ್ಲರೂ ಕೂಡ ಸೇರಿ ಪಕ್ಷಾತೀತವಾಗಿ ಹೋರಾಟವನ್ನು ಹಾಗೂ ಮನವಿ ಪತ್ರಗಳನ್ನು ಕೊಟ್ಕೊಂಡು ಸರ್ಕಾರದ ಗಮನವನ್ನು ಸೆಳೆ ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೆಲವೊಂದು ಬಲಾಢ್ಯರು ರಾಜಕೀಯ ಪ್ರೇರಿತವಾಗಿ ಅವರು ಬಲಾಢ್ಯತನವನ್ನು ತೋರಿಸೋದಕ್ಕೆ ಹೋರಾಟಗಾರರ ಮೇಲೆ ಒಂದು ಆರೋಪಣೆ ಮಾಡ್ತಾರೆ. ಚಿಲ್ಲರೆ ಕಾಸು ತಗೊಂಡು ಮತ್ತು ಅವ್ರು ಕೊಡ್ತಕ್ಕಂಥ ಒಂದು ಏನು ಭ್ರಷ್ಟಾಚಾರದ ಹಣವನ್ನು ತಗೊಂಡು ನೀವು ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಈ ಹಣ ನಿಮ್ಗೆ ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ನಾವೇ ನಾವೆಲ್ಲ ಹೋರಾಟಗಾರರೆಲ್ಲರೂ ಕೂಡ ಸೇರಿ ಅವ್ರಿಗೊಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ನೀವು ಸಾಬೀತು ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ನಿಮ್ಮನ್ನು ಕಾನೂನು ರೀತಿ ನಾವು ಎದುರಿಸೋದಕ್ಕೆ ನಾವೆಲ್ಲ ಹೋರಾಟಗಾರರು ಕೂಡ ಸಿದ್ಧವಾಗಿದ್ದೇವೆ ಅಂತೇಳಿ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಮುಖಾಂತರ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಈ ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಿರಲ್ಲ, ನೀವು ಪುರಸಭೆ ಅಧ್ಯಕ್ಷರಾಗಿದ್ದಾಗ ಐದು ಲಕ್ಷ ರೂಪಾಯಿ ಹಣ ಪುರಸಭೆ ಖಾತೆಗೆ ಜಮಾ ಮಾಡಬೇಕಾಗಿರ್ತಕ್ಕಂಥ ಹಣ ತಮ್ಮ ಸ್ವಂತ ಖಾತೆಗೆ ಜಮಾ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ಸಿಲುಕಾಕೊಂಡು ಜೈಲು ಪಾಲು ಆಗುವಂಥ ಒಂದು ಕೇಸುಗಳನ್ನು ಹಾಕಿಸ್ಕೊಂಡು ಮೈ ಮೇಲೆ ಎಳೆದಾಡಿಕೊಂಡು ಹೋಗಿರೋಂಥ ವ್ಯಕ್ತಿತ್ವವುಳ್ಳ ಮನಸ್ಸುಳ್ಳ ನೀವು ನಮ್ಮ ಹೋರಾಟಗಾರರನ್ನು ನೀವು ಭ್ರಷ್ಟಾಚಾರತೆ ರೂಪದಲ್ಲಿ ಕಂಡು ಕಾಣಿಸುವಂಥ ಸಾರ್ವಜನಿಕರಿಗೆ ನೀವು ಮಾಹಿತಿ ಕೊಡ್ತೀರಾ? ಇದು ನಿಮ್ಮ ಒಂದು ಘನತೆ ಗೌರವಕ್ಕೆ ತಕ್ಕದ್ದ ಅಂತೇಳಿ ನಾನು ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಈ ಒಂದು ಅವರೆಕಾಯಿ ವಹಿವಾಟು ಇದೆಯೋ, ಈ ಒಂದು ಅವರೆಕಾಯಿ ವಹಿವಾಟು ನಡೆಸೋದಕ್ಕೆ ಎ ಪಿ ಎಮ್ ಸಿ ಅನ್ನೋ ಒಂದು ಸಂಸ್ಥೆ ಇದೆ. ಈ ಒಂದು ಸಂಸ್ಥೆಯಲ್ಲಿ ನಡೆಸಿದ್ರೆ ಆ ಒಂದು ಸಂಸ್ಥೆಗೂ ಅನುಕೂಲ ಆಗುತ್ತೆ ಮತ್ತು ರೈತರಿಗೂ ಅನುಕೂಲ ಆಗುತ್ತೆ, ಇಲ್ಲಿನ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಈ ವಿಚಾರದಲ್ಲಿ ನೀವು ರಾಜಕೀಯ ಪ್ರೇರಿತವಾಗಿ ಗಲಭೆಯನ್ನು ಸೃಷ್ಟಿ ಮಾಡುವಂಥ ಒಂದು ವಾತಾವರಣವನ್ನು ನಿರ್ ನಿರ್ಮಾಣ ಮಾಡ್ತೀರಿ? ನೀವು ಒಬ್ಬ ಜನಪ್ರತಿನಿಧಿಗಳೇ ಅಲ್ವಾ? ನೀವೆಲ್ಲ ಕೂಡ ಸಹಕಾರ ಕೊಟ್ಟರೆ, ಹೋರಾಟಗಾರರಿಗೆ ಸಹಕಾರ ಕೊಟ್ಟರೆ ಈ ಒಂದು ಪಟ್ಟಣದ
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿದ್ದೀನಿ.
ಏನು ಈ ಶ್ರೀನಿವಾಸಪುರದಲ್ಲಿ ಎಮ್ ಜಿ ರಸ್ತೆಯಲ್ಲಿ ಅವರೆಕಾಯಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಸಬ್ಜೆಕ್ಟನ್ನು ತಾಲೂಕು ಅಧಿಕಾರಿಗಳು, ಇನ್ಸ್ಪೆಕ್ಟರಿಗೂ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಎಲ್ಲ ಹೋರಾಟಗಾರರು ತಂದಿದ್ದಾರೆ. ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದಿದ್ದಾರೆ. ಏನು ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗ್ತದೆ, ಆಂಬುಲೆನ್ಸ್ ತೊಂದರೆ ಆಗ್ತದೆ, ಶಾಲಾ ಮಕ್ಳಿಗೆ ತೊಂದರೆ ಆಗ್ತದೆ, ಅಲ್ಲಿರ್ತಕ್ಕಂಥ ಮನೆಗಳಿಗೆ ತೊಂದರೆ ಆಗ್ತದೆ ಅಂತ ಓ ಅಲ್ಲಿನ ಜನ ಅಭಿಪ್ರಾಯದಂತೆ ಹೋರಾಟಗಾರರು ಕೂಡ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಆ ಮನವಿಗಳ ಪ್ರಕಾರ ಅಲ್ಲಿ ತೆರವು ಮಾಡೋದಕ್ಕೆ ಸುಮಾರು ದಿವಸಗಳ ಕಾಲ ಆಯಿತು, ನಾಲ್ಕು ವರ್ಷಗಳ ಕಾಲ ಆಯಿತು. ಅದಕ್ಕೆ ಇದನ್ನು ಈ ಸರ್ ಈ ಬಾರಿ ಅಲ್ಲಿ ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಏನು ಹೋರಾಟಗಾರರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಏನು ಮುನ್ಸಿಪಲ್ ಕಮಿಷನರ್ ಆದಂಥವರು ಬಂದರು. ಅವರು ಜವಾಬ್ದಾರಿ ಇರ್ತಕ್ಕಂಥ ಅವರ ಜವಾಬ್ದಾರಿ, ಅವರು ಬಂದು ಇದನ್ನು ತೆರವು ಮಾಡ್ತೀವಿ ಅಂತೇಳಿ ಅವರೆಲ್ಲ ತೆರವು ಮಾಡಿ ನಾಳೆಯಿಂದ ಇಲ್ಲಿ ಯಾವುದೇ ವಹಿವಾಟು ನಡೆಯೋದಿಲ್ಲ, ಅವರೇಕಾಯಿ ವಹಿವಾಟು ಇಲ್ಲಿ ನಡೆಯೋದಿಲ್ಲ ಅಂತ ನಮ್ಮ ಹತ್ರ ಎಲ್ಲ ಖಾಲಿ ಮಾಡಿಸಿ ನಮ್ಮ ಹತ್ರ ಕೂಡ ಹೇಳಿ ಎಲ್ಲ ಹೋರಾಟಗಾರರಿಗೂ ಹೇಳಿದರು. ಹೇಳಿ ಅದಾದ ಮೇಲೆ ನಾವು ಅಲ್ಲಿಂದ ಇಲ್ಲಿ ಹೋರಾಟನ ಚಳುವಳಿನ ಇಲ್ಲಿಗೆ ಕೈ ಬಿಟ್ಟು ನಾವೆಲ್ಲ ಡಿಸ್ಪರ್ಸ್ ಆಗೋಣ ಅಂತ ನಾವು ಮಾತಾಡ್ಕೊಳ್ಳೋ ಸಮಯದಲ್ಲಿ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷರು ಆದಂಥ ಪ್ರಕಾಶ್ ಅವರು ಅಲ್ಲಿ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಹೋರಾಟಗಾರರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿ ಗಲಭೆ ಸೃಷ್ಟಿ ಮಾಡ್ತಾರೆ. ಅವ್ರಿಗೂ ಒಪ್ಪಿಗೆ ಆಗಿತ್ತು. ಅಲ್ಲಿ ಅವರೇಕಾಯಿ ಮಾರಾಟ ಮಾಡುವವರಿಗೆ, ಹೋರಾಟಗಾರರಿಗೂ, ಸಾರ್ವಜನಿಕರಿಗೂ ಎಲ್ರಿಗೂ ತೀರ್ಮಾನ ಆದಂಥ ಒಂದು ಸಂದರ್ಭದಲ್ಲಿ ಇವರು ಬಂದು ಗಲಭೆ ಸೃಷ್ಟಿ ಮಾಡ್ತಾರೆ. ಆ ಗಲಭೆ ಸೃಷ್ಟಿ ಮಾಡಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿದಾಗ ಏನು ಈ ಹೋರಾಟಗಾರರಿಗೆ ಕಾಸು ಕೊಟ್ಟರೆ ಇಲ್ಲಿ ಮಾರಾಟ ಮಾಡ್ಬೋದು, ಇಲ್ಲದೆ ಇದ್ದರೆ ಮಾರಾಟ ಮಾಡಬಾರ್ದು, ಇವರು ಚಳುವಳಿ ಮಾಡ್ತಾರೆ ಅಂತ ಒಂದು ಪ್ರಸ್ತಾಪ ಮಾಡ್ತಾರೆ. ನಾವು ಹೋರಾಟಗಾರರು, ನಾವು ಯಾವುದೇ ಕಾರಣಕ್ಕೆ ಅವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವರು, ಅವರು ಏನೇನು ವಹಿವಾಟುಗಳು ಮಾಡಿದ್ದಾರೆ, ಇಲ್ಲಿ ಅವರ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಅವರು ಜಾಗ ಮಾಡಿಕೊಡ್ಬೇಕಾದಂಥ ವ್ಯಕ್ತಿಗಳು ಇಲ್ಲಿ ಏನು ಸಾರ್ವಜನಿಕರು ಓಡಾಡೋ ಸ್ಥಳದಲ್ಲಿ ಇಲ್ಲಿ ಇಲ್ಲಿ ಮ ಬೇಡ, ಬೇರೆ ಜಾಗ ವ್ಯವಸ್ಥೆ ಮಾಡಬೇಕು ಅಂತ ಅವರು ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡದೆ ಗಲಭೆ ಸೃಷ್ಟಿ ಮಾಡದೆ ಮಾಡಿದ್ದಲ್ಲದೆ ನೀವು ಹಣ ಕೊಟ್ಟರೆ ಹೊರಟೋಗ್ತೀರಿ, ಹಣ ಕೊಡದೇ ಇದ್ದರೆ ಚಳುವಳಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ನಾವೇನಾದರೂ ಅಲ್ಲಿ ದುಡ್ಡು ತಗೊಳ್ಳೋದು, ದುಡ್ಡು ಕೇಳಿ.
ಶ್ರೀನಿವಾಸಪುರ ತಾಲೂಕು ಎಂ ಜಿ ರಸ್ತೆಯಲ್ಲಿ ಅವರೇಕಾಯಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ ಒಡನಾಟಕ್ಕೆ ಮತ್ತು ವಿದ್ಯಾರ್ಥಿ ಶಾಲಾ ಮಕ್ಕಳು ಓಡಾಡೋದಕ್ಕೆ ಭಾಳ ತೊಂದರೆ ಆಗಿರೋದ್ರಿಂದ ನಾವು ಭಾಳಷ್ಟು ವರ್ಷಗಳಿಂದ ನೋಡಿ ಪ್ರತಿಭಟನೆಗಳು ಮಾಡಿದ್ವಿ. ಇವಾಗ ಈ ವರ್ಷ ಏನೇ ಆಗಲಿ ಪ್ರತಿಭಟನೆ ಮಾಡಿ ಅವ್ರನ್ನ R M C A P M ಸಿಗೆ ಕಳಿಸ್ಬೇಕು. ಅಲ್ಲಿ ಜಾಗ ಇದೆ, ಅಲ್ಲಿ ಮಾರಾಟ ಮಾಡಲಿ, ರೈತರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಇಲ್ಲಾದರೆ ದಳ್ಳಾಳಿಕಾರರು ಏನು ಮಾಡ್ತಾರೆ ಅಂದರೆ ಮೂವ ಇಪ್ಪತ್ತಾರು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಇವರೇ ಕರ್ಕೊತಾರೆ, ಅವ್ರು ಐವತ್ತು ರೂಪಾಯಿ ಮಾರಾಟ ಮಾಡ್ತಾರೆ. ಅಲ್ಲಾದರೆ ಆರ್ ಎಮ್ ಸಿನಲ್ಲಿ ಅಲ್ಲಿ ಆಕ್ಷನ್ ಆಗ್ತದೆ, ರೈತರಿಗೆ ಅನುಕೂಲ ಇರ್ತದೆ, ರೈತರು ಕರೆಕ್ಟಾಗಿ ಕಾಸು ಸಿಗ್ತದೆ. ಎ ಪಿ ಎಮ್ ಸಿ ಕೂಡ ಒಂದು ಪರ್ಸೆಂಟ್ ಅವ್ರಿಗೆ ಕಮಿಷನ್ ಹೋದರೆ ಎ ಪಿ ಎಮ್ ಸಿ ಕೂಡ ಡೆವಲಪ್ಮೆಂಟ್ ಆಗ್ತದೆ. ಆದ್ದರಿಂದ ನಾವು ಹೋರಾಟ ಮಾಡಿದ್ದು, ಸಂಘಟನೆಗಳು ಪ್ರತಿಭ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ. ಈಗ ಮೊನ್ನೆ ಮಾನ್ಯ ವಿಧಾನಸಭಾ ಮಾಜಿ ಸ್ಪೀಕರ್ ಅವರು, ಎರಡು ಬಾರಿ ಮಾಜಿ ಸ್ಪೀಕರ್ ಅವರು ಮತ್ತು ಒಂದು ಬಾರಿ ಮಂತ್ರಿ ಆದಂಥವರು, ಭಾಳ ಬುದ್ಧಿಜೀವಿಗಳು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬರ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸಂಘಟನೆ ಅವರಿಗೆ ಏನು ಬಂದು ಅವ್ರಿಗೆ ತಿಳಿ ಹೇಳಿ ಬುದ್ಧಿ ಹೇಳಿ ಎ ಪಿ ಎಮ್ ಸಿ ಕಳಿಸ್ತಾರೆ ಅಂದ್ಕೊಂಡಿದ್ವಿ. ನಾವು ಈ ಥರ ಮಾಡ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿಲ್ಲ. ಅವ್ರು ಈ ಮಟ್ಟಕ್ಕೆ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸಂತೋಷ, ಅವ್ರಿಗೇನು ಅನಿಸಿದೆ ಅವ್ರು ಹೇಳಿದ್ದಾರೆ. ಈಗ ಎ ಪಿ ಎಮ್ ಸಿಗೆ ಹೋಗಿರೋರು ಪಾಪ ಟೊಮಾಟೊ ಅವರು ಮತ್ತು ತರಕಾರಿ ಅವರು ಎಲ್ಲ ಬಂದು ಇಲ್ಲೇ ಎಮ್ ಎಮ್ ಜಿ ರೋಡಲ್ಲಿ ಮಾರಾಟ ಮಾಡ್ಕೊಳ್ಳಿ. ಏನಂದ್ರೆ ಏನಿದ್ರೆ ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ನಾವು ಹೋರಾಟಕ್ಕೆ ಯಾವತ್ತೂ ಕೂಡ ಹೋರಾಟಕ್ಕೆ ಬದ್ಧವಾಗಿರ್ತೀವಿ. ಸಂಘಟನೆಗಳು ಯಾವತ್ತೂ ಹಿಂದೆ ಹಿಂದೆ ಜರಿಯೋದಿಲ್ಲ. ನಮಗೆ ಈ ಹೋರಾಟ ಸಮಾಧಾನ ಸಮಾಧಾನ ತಂದಿದೆ. ಜನಗಳು ಕೂಡ ಸಂತೋಷ ಆಗಿದ್ದಾರೆ. ನಾವು ಮಾಡಿರೋ ಕೆಲಸ ಒಳ್ಳೆಯದು ಅಂತ ಜನಾಭಿಪ್ರಾಯ ತೀರ್ಮಾನ ಆಗಿದೆ. ಆದ್ದರಿಂದ ನಾವು ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರರಿಗೆ ನಾವು ಹೇಳ್ತಾ ಇದ್ವಿ ಅಂತಂದರೆ, ಇದುವರೆಗೂ ನಾವು ಏನು ಹೋರಾಟ ಮಾಡಿದ್ವಿ ಅದರಲ್ಲೆಲ್ಲ ಕೂಡ ಯಶಸ್ವಿ ಕಂಡಿದ್ವಿ. ಹೋರಾಟಗಾರರಿಗೆ ಯಶಸ್ವಿ ಮತ್ತು
ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ ಮಾತಾಡ್ತೀನಿ. ಏನು ಇವು ಇದುವರೆಗೂ ಮಾತಾಡಿದಂಥ ರೈತ ಸಂಘದವರಾಗಿದ್ದು, ಕನ್ನಡ ಸಂಘದವರು ಆಗಿರ್ಬೋದು, ಅಧ್ಯಕ್ಷರುಗಳು ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಾವು ಹೋರಾಟ ಹೋರಾಟ ಏ ಹೋರಾಟ ಮಾಡ್ಕೊಂಡು ಬಂದಿರೋಂಥವ್ರು, ಮುಂದೇನೂ ಹೋರಾಟ ಮಾಡೇ ಮಾಡ್ತೀವಿ. ಯಾರೋ ಒಬ್ಬರು ಇದು ಮಾಡಿದ್ದಾರೆ, ಯಾರೋ ಒಬ್ಬರು ಗಲಾಟೆ ಮಾಡಿದ್ರು ಅಂತೇಳಿ ನಾವು ಕುಗ್ಗೋದಿಲ್ಲ, ಕುಗ್ಗು ಕುಗ್ಗು ಕುಗ್ಗಿಲ್ಲ. ನಾವು ಈ ವಿಚಾರವಾಗಿ ದೊಡ್ಡ ದೊಡ್ಡವರು ಪ್ರವೇಶ ಆಗಿದ್ದಾರೆ, ದೊಡ್ಡ ಅವರು ಅದು ದೊಡ್ಡ ದೊಡ್ಡವ್ರು ಬಿಟ್ಬಿಡ್ತೀವಿ. ನಮ್ಮ ಹೋರಾಟ ನಮ್ಮ ಸಂಘಟನೆಗಳಿಂದ ಏನು ಹೋರಾಟ ನಡೀತೆ ನಡೆಯುತ್ತೆ ಅದು ಹಂತ ಹಂತವಾಗಿ ಹೋರಾಟನ ಹೋರಾಟ ಮಾಡಿಕೊಂಡೇ ಹೋಗ್ತೀವಿ. ಈ ನಮ್ಮ ಸಂಘಟನೆಗಳ ನಮ್ಮ ಹೋರಾಟಗಾರರ ಮೇಲೆ ಏನು ಆಪಾದನೆ ಮಾಡಿ ನೀವು ಒಂದು ಏಕವಚನದಲ್ಲಿ ನಮ್ಮನ್ನೆಲ್ಲ ಬಂದು ಒಂಥರ ಅಸ ಅಸಭ್ಯವಾದ ಮಾತುಗಳನ್ನು ಮಾತಾಡಿರ್ತಕ್ಕಂಥ ಅವ್ರ ಮೇಲೆ ಈಗಾಗಲೇ ಎಫ್ ಐ ಆರ್ ಆಗಿದೆ. ಇದೇ ಇದು ನಮಗೆ ಸಿಕ್ಕಂಥ ಜಯ ಇದೆ, ಇದು ಮೊದಲ ಜಯ ಇದು. ಮುಂದೆ ಇವಾಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮ ಹಾಲಿ ಶಾಸಕರಾಗಿರ್ಬೋದು ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಮತ್ತು ಪುರಸಭೆ ಪುರಸಭೆ ಮುಂದೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಗಳು ಒಂದಷ್ಟು ಮಾತಾಡಿಕೊಂಡು ಚರ್ಚೆ ಮಾಡಿಕೊಂಡು ಏನು ಮಾಡಿ ಯಾವ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ. ಇನ್ನೂ ವಿಚಾರಗಳು ಇದು ಅವರೆಕಾಯಿ ಒಂದೇ ವಿಚಾರ ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಆಗ್ತಾಯಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನ ಹೇಳಿ ನಾವು ಅದನ್ನ ಇದು ಮಾಡಿ ಇದು ಮಾಡ್ಕೊಳಕ್ಕಿಲ್ಲ, ಜನ ಮಾತಾಡ್ಕೊತಾ ಇದ್ದಾರೆ ಇದ್ರ ಬಗ್ಗೆ. ಇವಾಗ ಜನರೇ ತೀರ್ಮಾನ ಮಾಡಲಿ, ಯಾರು ಹೋರಾಟ ಹೋರಾಟ ಯಾರು ಚೆನ್ನಾಗಿ ಯಾರು ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಇದ್ರ ಬಗ್ಗೆ ಲಾಭ ಪಡ್ಕೊತಾ ಇದ್ದಾರೆ ಅಂತ ಜನ ಹೋರಾಟ ಜನ ಮಾತಾಡ್ಕೊತಾರೆ. ಅದನ್ನ ಜನಕ್ಕೆ ಬಿಟ್ಟಾಕ್ತೀರಿ. ನಾವು ಹೋರಾಟಗಾರರಾಗಿ ನಾವು ಯಾರ ಹತ್ರ ಏನು ಯಾವಾಗ ಹೆಂಗೆ ಏನು ಅಂತ ಎಷ್ಟೋ ಅವಕಾಶಗಳು ನಮಗೂ ಬಂದಿರ್ಬೋದು. ಆದರೆ ನಾವನ್ನ ನಾವು ಆ ಯಾವತ್ತು ಆ ಆ ಇದಕ್ಕೆ ನಾವು ಕೈ ಚಾಚಿದವರಲ್ಲ, ಆ ಸ್ವಭಾವ ನಮ್ಮಲ್ಲಿಲ್ಲ. ನಾವು ಕಷ್ಟಪಟ್ಟು ಏನು ನಾವು ಬಡ ಬಡ ಕುಟುಂಬದಿಂದ ಬಂದು ನಾವು ಕಷ್ಟಪಟ್ಟು ಜೀವನ ಪ ಮಾಡ್ತಕ್ಕಂಥ ಸ್ವಭಾವ ಒಂದು ಹೊಂದಿರುವಂಥವ್ರು. ನಾವು ಯಾರ ಹತ್ರನೂ ಕಾಸು ತಗೊಂಡೋದು ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಆ ವಿಚಾರಗಳು ಅವರು ಎಲ್ಲಿ ಅಂದ್ಕೊಂಡಿದ್ದಾರೋ ಅದು ಅವ್ರವರು ಏನೋ ಮಾತಾಡ್ಕೊಳ್ಳಿ. ನಾವು ಇಷ್ಟೇ ಪ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀರಿ. ನಾವು ಹೋರಾಟಗಾರರು, ಹೋರಾಟ ಮಾಡ್ತೀವಿ. ಹೋರಾಟ ಗೆಲುವು ಸಿಗೋದು ಬಿಡೋದು ಆ ಹೋರಾಟದ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಇದ್ರ ಮೇಲೆ ಇದಾಗುತ್ತೆ. ನಮ್ಗೆ ಅವಮಾನಗಳು ಹೊಸದಲ್ಲ, ಜಯ ಜಯ ಗಳಿಸಿರೋವು ಹೊಸವೇನ.